ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನವೀನ್ ಕುಮಾರ್. ಶ್ರೀ ಉರಿಮಸಣಿಕಮ್ಮ ದೇವಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಇವತ್ತಿನ ವಿಚಾರ ಬಂದು ಮುಂದಿನ ತಿಂಗಳು ಒಂದನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದು ಹತ್ತನೇ ತಾರೀಕು ನಾನು ಒಂದು ಹೊಸ ಬ್ಯಾಚನ್ನು ಶುರು ಮಾಡ್ತಾಯಿದ್ದೀನಿ. ಇದು ಹತ್ತು ದಿನದ ಕ್ಲಾಸ್ ಇರುತ್ತೆ, ಕವಡೆ ಶಾಸ್ತ್ರ ಆನ್ಲೈನ್ ಮುಖಾಂತರವಾಗಿ. ಇದರಲ್ಲಿ ನಾನು ನಿಮಗೆ ನೂರ ಎಂಟು ಕವಡೆ ಶಾಸ್ತ್ರ, ಮತ್ತು ಹನ್ನೆರಡು ಕವಡೆ ಶಾಸ್ತ್ರ, ಮತ್ತು ಹತ್ತು ಕವಡೆ ಶಾಸ್ತ್ರ, ಮತ್ತು ಆರು ಕವಡೆ ಶಾಸ್ತ್ರ, ಹೀಗೆ ಹಲವಾರು ವಿದ್ಯೆಗಳನ್ನು ಈ ಹತ್ತು ದಿನದ ಕ್ಲಾಸಲ್ಲಿ ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತಕ್ಕಂಥದ್ದು. ಇದರಲ್ಲಿ ನಾವು ಹೇಳ್ಕೊಡುವಂಥದ್ದು ಇದಕ್ಕೆ ಪಿ ಡಿ ಎಫು ಬರುತ್ತೆ, ಮತ್ತು ನಿಮಗೆ ಪ್ರಾಕ್ಟಿಕಲ್ಲಾಗಿ ಬರೆದು ತೋರಿಸ್ತಕ್ಕಂಥದ್ದು. ಯಾರೇ ಒಬ್ಬ ವ್ಯಕ್ತಿ ಆದರೂ ಆ ವ್ಯಕ್ತಿಯ ಭವಿಷ್ಯ ಹೇಗಿರುತ್ತೆ, ಅವನು ಬಿಡುವಂಥ ಕವಡೆಯನ್ನು ನೋಡಿ ನಿಖರವಾಗಿ ಹೇಗೆ ಭವಿಷ್ಯವನ್ನು ಹೇಳ್ಬೋದು. ಯಾವುದೇ ರೀತಿಯಾಗಿ ಬೇರೆ ಯಾವುದೇ ಥರದ ಅಸ್ಟ್ರಾಲಜರ್ಸ್ ಹತ್ರ ಹೋಗ್ದಲೇ ನಿಮ್ಮ ಮನೆಯಲ್ಲೇ ನೀವು ಸಂಪೂರ್ಣವಾಗಿ ನಿಮ್ಮ ಮಕ್ಕಳದ್ದಾಗಿರ್ಬೋದು, ನಿಮಗೆ ಜಾತಕ ಇಲ್ಲ ಅಂತಂದರೂ ಕವಡೆಯಿಂದ ಹೇಗೆ ನೋಡೋದು ಅನ್ನುವಂಥದ್ದನ್ನು ನಾನು ಈ ಹತ್ತು ದಿನದ ಕ್ಲಾಸಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಸೊ ಯಾರಾದರೂ ಕಲಿಬೇಕು ಅನ್ನುವಂಥವ್ರು, ಇದರಲ್ಲಿ ಗಂಡು ಮಕ್ಕಳು ಹೆಣ್ಮಕ್ಳು ಅಂತ ಏನಿರೋದಿಲ್ಲ. ಸೊ ಯಾರು ಬೇಕಾದರೂ ಇದು ಈ ವಿದ್ಯೆಗಳನ್ನು ಕಲಿಬೋದು. ಸೊ ಕಲಿಬೇಕು ಅಂತ ಆಸಕ್ತಿ ಇರ್ತಕ್ಕಂಥವ್ರು ನಮ್ಮ ನಂಬರ್ಗೆ ಕರೆಯನ್ನು ಮಾಡಿ ನಿಮ್ಮ ಹೆಸರನ್ನು ನೋಂದಾಯಿಸ್ಕೊಳ್ಳಿ. ಮತ್ತು ನಿಮಗೆ ಎನಿ ಒನ್ ನಾನು ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಸೊ ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.